ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಾತಿ ಗಣತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಷಡ್ಯಂತರ ಅಡಗಿದ್ದು, ಇದನ್ನು ಬಿಜೆಪಿ ಬಲವಾಗಿ ವಿರೋಧಿಸಲಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಸಹಕಾರಿ ರತ್ನ ದಿವಂಗತ ಎನ್ ಪಿ ಗಾಂವ್ಕರ್ ಅವರ ಮನೆಗೆ ತೆರಳಿ ಅಂತಿಮ ನಮನ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ನೂತನ ವಕ್ಫ ಕಾಯ್ದೆ ಜಾರಿಗೆಯಿಂದೇ ಮುಸ್ಲಿಮರಿಗೆ ಒಳ್ಳೆಯದಾಗಲಿದೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಬೆಳ್ಳನಕೇರಿಯ ಖಾದರ್ ಸಾಬ್ ಮತ್ತು ಸಹಕಾರಿ ರತ್ನನ ಅಂತಿಮ ದರ್ಶನ ಪಡೆದ ಸಹಕಾರಿ ಬಂಧುಗಳು. ಜಾತಿ ಗಣತಿಯಲ್ಲಿ ಕಾಂಗ್ರೆಸ್ ಪಕ್ಷದ ರಾಜಕೀಯ ಷಡ್ಯಂತರ ಅಡಗಿದೆ. ರಾಜ್ಯದಲ್ಲಿ ದ್ವೇಷ ಭಾವನೆ, ಕೋಮು ದಳ್ಳುರಿ ಹೆಚ್ಚುವ ನಿಟ್ಟಿನಲ್ಲಿ ಜಾತಿ ಗಣತಿ ಮುನ್ನೆಲೆಗೆ ತಂದಿದೆ. ಇದು ಕಾಂಗ್ರೆಸ್ ಸರ್ಕಾರದ ಅತ್ಯಂತ ದುರದೃಷ್ಟಕರ ನಿರ್ಣಯಗಳಲ್ಲಿ ಒಂದಾಗಿರುವುದರಿಂದ ಈ ಜಾತಿ ಗಣತಿಯನ್ನು ನಾನು ಸೇರಿದಂತೆ ನಮ್ಮ ಪಕ್ಷ ವಿರೋಧಿಸುತ್ತದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬೆಳಗ್ಗೆ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ದ್ವೇಷದ ವಾತಾವರಣವನ್ನು ಬೆಳೆಸುವಂತಹ ಒಂದು ರಾಜಕೀಯ ಷಡ್ಯಂತ್ರವನ್ನು ಮಾಡಿರೋದ್ರ ಪರಿಣಾಮ ಅಂದ್ರೆ ಈ ಜಾತಿ ಗಣತಿಗೆ ಚರ್ಚೆಗೆ ಬಂದಿರೋದು, ಅದನ್ನು ಅಂಗೀಕರಿಸೋದಕ್ಕೆ ಮುಂದಾಗಿರೋದು. ಇದು ಅತ್ಯಂತ ದುರದೃಷ್ಟಕರವಾದಂತಹ ಕಾಂಗ್ರೆಸ್ ಸರ್ಕಾರದ ನಿರ್ಣಯಗಳಲ್ಲಿ ಮತ್ತೊಂದು. ಈ ರೀತಿಯ ನಿರ್ಣಯಗಳಿಂದ ಸಮಾಜದ ಮಧ್ಯೆ ಯಾವ ಪ್ರೀತಿ ವಿಶ್ವಾಸದ ಕೊಂಡಿ ಬಲ ಆಗೋದಿಲ್ಲ, ಇಲ್ಲಿ ಸಾಮರಸ್ಯ ನಿರ್ಮಾಣ ಆಗೋದಿಲ್ಲ. ಇದು ತಪ್ಪು ಅಂಕಿ ಸಂಖ್ಯೆಗಳನ್ನೆಲ್ಲ ಕೊಡ್ತಾ ಜನರಿಗೆ ಒಂದು ಭ್ರಮೆಯನ್ನ ಸೃಷ್ಟಿ ಮಾಡಿ, ಗೊಂದಲವನ್ನ ಸೃಷ್ಟಿ ಮಾಡಿ, ಆ ಮೂಲಕ ತಮ್ಮ ಅಧಿಕಾರದ ಕುರ್ಚಿಯನ್ನ ಭದ್ರಪಡಿಸ್ಕೊಳ್ಬೇಕು ಅಂತ ಸಿದ್ದರಾಮಯ್ಯನವರು ಎಡಪಂಥೀಯರ ಪ್ರಭಾವಕ್ಕೆ ಒಳಗಾಗಿ ಈ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ, ತೆಗೆದುಕೊಳ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲೇ ಇದರ ವಿರುದ್ಧ ಇದ್ದಾರೆ ಎಲ್ಲರೂ. ಕ್ಯಾಬಿನೆಟ್ನ ಸಚಿವರ ವಿರುದ್ಧದ ಮಾತುಗಳನ್ನೇ ನಾವು ಕೇಳ್ತಾ ಇದ್ದೇವೆ, ಅವ್ರು ಹೇಳಿರುವ ಅಭಿಪ್ರಾಯಗಳನ್ನೇ ಕೇಳ್ತಿದ್ದೇವೆ.
ಆದರೂ ಈ ಗೊಂದಲಗಳನ್ನ, ಈ ನೀರು ಕದಡಿ ಮೀನ ಹಿಡಿಯೋದು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಅವರು ಹಿರಿತನಕ್ಕೆ, ಅವರ ರಾಜಕೀಯ ಅನುಭವಕ್ಕೆ ಅವರು ಈ ರೀತಿಯಾದ ನಿರ್ಣಯ ತೆಗೆದುಕೊಂಡಿರೋದು ಕಾಂಗ್ರೆಸ್ ಪಕ್ಷದ ರಾಜ್ಯದ ಜನರ ಒಂದು ದುರ್ದೈವದ ನಿರ್ಣಯ. ಹೀಗೆ ಮಾಡೋದನ್ನ ಖಡಾಖಂಡಿತವಾಗಿ ಬಿಜೆಪಿ ಮತ್ತು ಸಂಸದನಾಗಿ ನಾನು ಇದನ್ನ ವಿರೋಧಿಸ್ತೀವಿ. ಯಾವುದೇ ರೀತಿಯ ಇದಕ್ಕೆ ಗಣತಿ ಆಗಿಲ್ಲ, ಸಮರ್ಪಕವಾದ ಗಣತಿಯೇ ಆಗಲಿಲ್ಲ. ಈಗ ಈಗ ಆ ಜಾತಿ ಇಷ್ಟು ಸಂಖ್ಯೆ, ಈ ಜಾತಿ ಇಷ್ಟು ಸಂಖ್ಯೆ ಅಂತಂದ್ರೆ ಇವತ್ತು ಯಾವ ಜಾತಿಗಳನ್ನು ನೋಡಿ, ಉಪಜಾತಿಗಳನ್ನು ನೋಡಿ ಇದು ಸುಳ್ಳು ಅಂತ ತಪ್ಪು ಅಂತ ಹೇಳ್ತಿದ್ದಾರೆ. ಅಂದ್ರೆ ಮನಸ್ಸಿಗೆ ಬಂದಂತಹ ಅಂಕಿ ಸಂಖ್ಯೆಗಳನ್ನೆಲ್ಲ ದಾಖಲಿಸಿ ಇದು ನಮ್ಮ ರಾಜ್ಯದ ಜಾತಿ ಅಂತ ತಪ್ಪು ತಪ್ಪಾಗಿ ಹೇಳಿರುವಂತದ್ದು ಇದೊಂದು ಅವೈಜ್ಞಾನಿಕವಾದಂತಹ ವರದಿ. ಇದನ್ನು ತಿರಸ್ಕರಿಸಬೇಕು ಮತ್ತು ಇದಕ್ಕೆ ಸಮೀಕ್ಷೆ ಆಗ್ಬೇಕು, ಹೊಸದಾಗಿ ವೈಜ್ಞಾನಿಕವಾಗಿ ಸಮೀಕ್ಷೆ ಆಗ್ಬೇಕು. ಇದನ್ನ ನಾನು ಆಗ್ರಹಿಸ್ತೇನೆ. ಸ್ವಾತಂತ್ರ್ಯದ ಮೊದಲು, ಸ್ವಾತಂತ್ರ್ಯದ ನಂತರವೂ ವಿಭಜನೆಯ ದ್ವೇಷದ ವಿಷಬೀಜವನ್ನ ಬಿತ್ತೇ ಸ್ವಾರ್ಥ ಅಧಿಕಾರದ ಸ್ವಾರ್ಥ ಸಾಧಿಸಿಕೊಳ್ತಾ ಇದೆ. ಮತ್ತಕ್ಕೆ ಅದು ಮತ್ತೆ.
ನಿನ್ನೆ ಮೃತಪಟ್ಟ ಸಹಕಾರಿ ರತ್ನ ಎನ್ ಪಿ ಗಾಂವ್ಕರ್ ಇವರ ಮನೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ತೆರಳಿ ಮೃತರ ಅಂತಿಮ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಅವರು ಎನ್ ಪಿ ಗಾಂವ್ಕರ್ ಸಹಕಾರಿ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿಕೊಂಡರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು, ಕೆಪಿಸಿಸಿ ಸದಸ್ಯ ದೀಪಕ್ ದೊಡ್ಡೂರ್, ಸಹಕಾರಿ ಧುರೀಣ ಎಸ್ ಎನ್ ಹೆಗಡೆ ಉಪಸ್ಥಿತರಿದ್ದರು. ನಮ್ಮ ಕೆನರಾ ಡಿಸಿಸಿ ಬ್ಯಾಂಕಿನಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಆಫೀಸರ್ ಹುದ್ದೆಗೆ ಸೇವೆಗೆ ಸೇರಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕರಾಗಿ ನಿಷ್ಠೆ, ಪ್ರಾಮಾಣಿಕತೆ ಹಾಗೂ ದಕ್ಷತೆಯಿಂದ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಿವೃತ್ತರಾಗಿ ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಜೂನ್ ಹದಿನೈದರವರೆಗೆ ಸತತ ಹದಿನೈದು ವರ್ಷಗಳ ಕಾಲ ಬ್ಯಾಂಕಿನ ನಿರ್ದೇಶಕರಾಗಿ ಬ್ಯಾಂಕಿನ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸಿದ್ದ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಮಾನ್ಯ ಶ್ರೀ ಎನ್ ಪಿ ಗಾಂವ್ಕರ್ ಅವರು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ದೈವಾಧೀನರಾಗಿದ್ದು, ಅವರ ಆತ್ಮಕ್ಕೆ ಚಿರಶಾಂತಿ ಲಭಿಸಲೆಂದು ಪ್ರಾರ್ಥಿಸುತ್ತೇವೆ. ಅವರು ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕರಾಗಿದ್ದ ಅವಧಿಯಲ್ಲಿ ಬ್ಯಾಂಕಿನ ಉತ್ತಮ ಕಾರ್ಯನಿರ್ವಹಣೆಗಾಗಿ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕಿನಿಂದ ಅನೇಕ ಬಾರಿ ಪ್ರಶಸ್ತಿ ಗಳಿಸಿರುವುದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ಇವರು ಎರಡು ಸಾವಿರದ ಐದು ಆರನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿಯೂ ಕಾರ್ಯನಿರ್ವಹಿಸಿದ್ದರು. ಸಹಕಾರಿ ಸಂಘಗಳ ಸ್ಥಾಪನೆ, ಪುನರುಜ್ಜೀವನ, ಅಭಿವೃದ್ಧಿಯಲ್ಲಿ ಮಾರ್ಗದರ್ಶನ, ಸಕ್ರಿಯ ನೆರವು ನೀಡುತ್ತಿದ್ದ ಇವರು ಸಹಕಾರ ಕ್ಷೇತ್ರದಲ್ಲಿ ಐದು ದಶಕಗಳಿಗೂ ಹೆಚ್ಚು ಕಾಲ ಅವಿರತವಾಗಿ ಕಾರ್ಯನಿರ್ವಹಿಸಿದ್ದು, ಅಲ್ಲದೆ ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ.
ಇವರ ಅಗಲುವಿಕೆಯಿಂದಾಗಿ ಸಹಕಾರಿ ಹಾಗೂ ಸಾಮಾಜಿಕ ರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಇವರಿಗೆ ನಮ್ಮ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುತ್ತಾ ಅವರ ಕುಟುಂಬ ವರ್ಗಕ್ಕೆ ದುಃಖವನ್ನು ಸಹಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸುವ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ವಕ್ಫ್ ಕಾಯಿದೆ ಅಂಗೀಕಾರವಾಗಿದ್ದು ಭಾರತದ ಐತಿಹಾಸಿಕ ಕ್ಷಣಗಳಲ್ಲೊಂದು. ಈ ಕಾಯಿದೆಯಿಂದ ಮುಸ್ಲಿಂ ಸಮುದಾಯಕ್ಕೆ ಒಳಿತಾಗಿ ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿದ್ದಾರೆ. ಆದರೆ ಕಾಂಗ್ರೆಸ್ ಮತ್ತು ಕೆಲ ಮುಸ್ಲಿಂ ಮುಖಂಡರು ಇದನ್ನು ತಿಳಿಯದೆ ಮುಸ್ಲಿಂ ಸಮುದಾಯದವರನ್ನು ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ. ನೂತನ ಕಾಯ್ದೆ ಪ್ರಕಾರ ವಕ್ಫ್ ಆಸ್ತಿಯನ್ನು ರಾಜ್ಯ ಸರ್ಕಾರವೇ ನಿಯಂತ್ರಿಸಲಿದೆ. ಆದರೆ ಮೊದಲಿನ ರೀತಿಯಲ್ಲಿ ವಕ್ಫ್ ಆಸ್ತಿಯನ್ನು ಬೇಕಾಬಿಟ್ಟಿಯಾಗಿ ಮಾರಲು ಬರುವುದಿಲ್ಲ. ಇದರಿಂದಾಗಿ ಸರ್ಕಾರಕ್ಕೆ ಮತ್ತು ಇದಕ್ಕಿಂತ ಹೆಚ್ಚಾಗಿ ಮುಸ್ಲಿಂ ಸಮುದಾಯಕ್ಕೆ ಅನುಕೂಲಕರವಾಗಲಿದೆ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮನ ಬಂದಂತೆ ಘೋಷಿಸೋದಕ್ಕೆ ಆಗೋದಿಲ್ಲ. ಈಗ ನೀವೆಲ್ಲರೂ ನಮ್ಮ ರಾಜ್ಯದಲ್ಲಿ ನೋಡಿದೀವಿ, ಎಂತೆಂಥ ಮಠಗಳು, ಎಂತೆಂಥ ಸಂಸ್ಥೆಗಳು, ಎಂತೆಂಥವ್ರ ಕ ಮಾಲ್ಕಿ ಖಾಸಗಿ ಜಾಗಗಳು ಎಲ್ಲ ಒಫಾಗಿ ಹೋಗ್ಬಿಟ್ಟಿದೆ. ಅದು ಆ ರೀತಿ ಸ್ವಾತಂತ್ರ್ಯ ಇತ್ತು. ಅಪೀಲ್ ಅಥಾರಿಟಿಯು ವಕ್ಫ್ ಮಂಡಳಿಗೆ ಹೋಗ್ಬೇಕಿತ್ತು, ಅಲ್ಲಿರೋರು ಅವರೇ ಆಗಿದ್ರು. ಎಲ್ಲೂ ಅದಕ್ಕೆ ಪರಿಹಾರ ಇಲ್ಲದೆ ಇರುವಂತಹ ನ್ಯಾಯಾಂಗದ ವ್ಯವಸ್ಥೆಗಳನ್ನು ಮೀರಿ ಇನ್ನೊಂದು ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಹೊರಟಿರುವಂತಹ ಕಾಯ್ದೆ ಆಗಿತ್ತು ಅದು. ಆದರೆ ಈ ತಿದ್ದುಪಡಿಯಿಂದಾಗಿ ಇನ್ನು ಮುಂದೆ ಮನ ಬಂದಂತೆ ಇದು ವಕ್ಫ್ ಆಸ್ತಿ ಅಂತ ಘೋಷಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ವಕ್ಫ್ಗೆ ಇವತ್ತಿಗೂ ಅವಕಾಶ ಇದೆ, ವಕ್ಫನ್ನ ಯಾರು ಬೇಕಾದರೂ ಮಾಡಬಹುದು. ಆದರೆ ಅದಕ್ಕೊಂದು ನಿಯಮಾವಳಿಗಳನ್ನ ರೂಪಿಸಿದೆ. ಈಗಿದ್ದಂಥ ಏನು ಆ, ಮನ ಬಂದಂತಹ ಒಂದು ನಿರ್ಧಾರಗಳನ್ನು ಮಾಡ್ತಿದ್ರು, ಇದು ನಮ್ಮ ವಕ್ಫ್ ಆಸ್ತಿ ಅಂತ, ಇನ್ನು ಮುಂದೆ ಹಾಗೆ ವಕ್ಫ್ ಬೋರ್ಡ್ನವ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಮೊದಲನೇದು. ಎರಡನೇದು, ಈ ವಕ್ಫ್ ಆಸ್ತಿಯಿಂದ ಬರ್ತಾ ಇದ್ದಂಥ ಆದಾಯ ಏನಿದೆ ಅದು ಅತೀ ಕಡಿಮೆ. ಅತಿ ಕಡಿಮೆ ಅಂದ್ರೆ ಏನು, ನಾವು ಅದನ್ನ ಅಂದ್ರೆ ಅತಿಯಾಗಿ ಕಡಿಮೆ. ಇಡೀ ಜಗತ್ತಿನಲ್ಲೇ ನಾವು ನೋಡಿದ್ರೆ ಅಥವಾ ನಮ್ಮ ದೇಶದಲ್ಲೇ ನೋಡಿದ್ರೆ ಅತಿ ಹೆಚ್ಚು ಭೂಮಿ ಇರೋದು ಇನ್ಯಾರ ಹತ್ರ ಇಲ್ಲ, ವಕ್ಫ್ ಕಮಿಟಿಯವ್ರ ಹತ್ರ ಇದೆ. ಅತಿ ಹೆಚ್ಚು ಭೂಮಿಯ ಮಾಲೀಕತ್ವ ವಕ್ಫ್ನವ್ರ ಹತ್ರ ಇದೆ. ಈ ಮಾಲೀಕತ್ವದಿಂದ ಬರ್ತಾ ಇರುವಂತ ಆದಾಯ ಬಹಳ ಕಡಿಮೆ ಇದೆ. ಬಹಳ ಕಡಿಮೆ ಅಂದ್ರೆ ಅದು ಊಹಿಸೋದಕ್ಕಾಗದೇ ಇರುವಷ್ಟು ಕಡಿಮೆ ಇದೆ. ಇನ್ನು ಮುಂದೆ ಅಲ್ಲಿ ವೈಜ್ಞಾನಿಕವಾಗಿ ದರ ನಿಶ್ಚಯ ಆಗತ್ತೆ ಮತ್ತು ವಕ್ಫ್ ಮಂಡಳಿಗೆ ಸಂಗ್ರಹಿತವಾದಂತಹ ಈ ಹಣ ಅದು ಮುಸ್ಲಿಂ ಸಮುದಾಯಕ್ಕೆ ನೂರಕ್ಕೆ ನೂರು ಖರ್ಚಾಗತ್ತೆ. ಅದರ ಜೊತೆಯಲ್ಲಿ ಯಾರು ಬಡವರಿದ್ದಾರೋ, ಯಾರು ವಿದ್ಯಾರ್ಥಿಗಳಿದ್ದಾರೋ, ಯಾರು ಮಹಿಳೆಯರಿದ್ದಾರೋ, ಯಾರು ಕಷ್ಟದಲ್ಲಿದ್ದಾರೋ ಮುಸ್ಲಿಂ ಸಮುದಾಯದಲ್ಲಿ ಅವರಿಗೆ ಒಳ್ಳೇದಾಗೋದಕ್ಕೆ ಇದು ಖರ್ಚಾಗತ್ತೆ. ಅವರ ವಿದ್ಯಾಭ್ಯಾಸ, ಅವರಿಗೆ ಉದ್ಯೋಗ, ಅವರಿಗೆ ಸ್ಕಿಲ್ ಡೆವಲಪ್ಮೆಂಟು, ಅವರಿಗೆ ಅನಾರೋಗ್ಯ, ಅವರ ಮೂಲಭೂತ ಸೌಕರ್ಯ, ಇದಕ್ಕೆ ಈ ಹಣ ವಿನಿಯೋಗ ಆಗತ್ತೆ. ಅಲ್ಪಸಂಖ್ಯಾತ ಸಮುದಾಯಕ್ಕೆ ನೂರರಷ್ಟು ನೂರಕ್ಕೆ ನೂರರಷ್ಟು ಹಣ ಖರ್ಚಾಗತ್ತೆ. ಹಾಗಾಗಿ ಇಂಥ ಒಂದು ಐತಿಹಾಸಿಕ ಸುಧಾರಣಾ ಕ್ರಮ, ಒಂದು ಕ್ರಾಂತಿಕಾರಕ ನಿರ್ಣಯ ನಮ್ಮ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಮ್ಮ ಸರ್ಕಾರದಲ್ಲಿ ಆಗಿರೋದನ್ನ ನಾನು ಸ್ವಾಗತಿಸ್ತೇನೆ, ಅಭಿನಂದಿಸ್ತೇನೆ. ಮತ್ತೆ ಇಡೀ ದೇಶದ ಜನ ಇದನ್ನು ಸ್ವಾಗತಿಸಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯ ಇದು ಆಗಲೇಬೇಕು ಅಂತ ಅನೇಕ ರೀತಿಯ ಹೋರಾಟಗಳನ್ನ ಮಾಡಿದೆ, ಮನವಿಗಳನ್ನು ಕೊಟ್ಟಿದೆ. ಮುಸ್ಲಿಂ ಸಮುದಾಯದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದನ್ನು ಸ್ವಾಗತಿಸಿದೆ, ಇದನ್ನು ಅಭಿನಂದಿಸಿದೆ, ಇದು ಆಗಬೇಕು ಅಂತ ಸಣ್ಣ ಸಲಹೆ ಸೂಚನೆಗಳನ್ನು ಕೊಟ್ಟಿದೆ. ಆದರೆ ವಕ್ಫ್ ಆಸ್ತಿಯನ್ನ ಯಾರು ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಬಳಸ್ಕೊಳ್ತಾ ಇದ್ದಂತಹ ಒಂದು ಶಕ್ತಿ ನಿರ್ಮಾಣ ಆಗಿತ್ತೋ ಅವರು ಮಾತ್ರ ಇದನ್ನ ವಿರೋಧಿಸ್ತಾ ಇದ್ದಾರೆ. ವಕ್ಫ್ ಆಸ್ತಿ ಅಂದ್ರೆ ಅದು ಖಾಸಗಿ ಆಸ್ತಿ ಅಲ್ಲ, ಅದು ಸಾರ್ವಜನಿಕರ, ಮುಸ್ಲಿಂ ಸಮುದಾಯದಲ್ಲಿ ಸಾರ್ವಜನಿಕವಾಗಿ ಅವರಿಗೆ ಬೇಕಾದಂತಹ ಒಳ್ಳೆ ಕೆಲಸವನ್ನ ಮಾಡೋದಕ್ಕಿದ್ದಂತಹ ವಕ್ಫ್ ಕಮಿಟಿ, ವಕ್ಫ್ ಹಣ ಅದು. ಆದ್ರೆ ಈ ನಡೀತಾ ಇದ್ದಂಥ ರೀತಿ ನಮ್ಮೂರಿನಿಂದ ಹಿಡಿದು ಇಡೀ ದೇಶದಲ್ಲಿ ನೋಡಿದೀವಿ ನಾವು. ವಕ್ಫ್ ಆಸ್ತಿಗೆ ಎಷ್ಟು ಹಣ ಆದಾಯ ಬರ್ತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ, ಅದ್ರ ಹೊರತಾಗಿ ಯಾವ ರೀತಿ ಅಗ್ರಿಮೆಂಟ್ ಮಾಡ್ಕೋತಿದ್ದ ಹೇಗೆ ಬಳಕೆ ಆಗ್ತಾ ಇದೆ, ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ನಾವು ನೋಡ್ತಾ ಇದ್ವಿ. ನಿರ್ಮಾಣ ಆಗತ್ತೆ, ಒಂದು ಪಾರದರ್ಶಕತೆ ನಿರ್ಮಾಣ ಆಗತ್ತೆ ವಕ್ಫ್ ಕಾಯ್ದೆ ಜಾರಿಗೆ ಬಂದಿರೋದ್ರಿಂದ. ಒಂದು ಪಾರದರ್ಶಕತೆ ಮತ್ತು ಸಾಮಾನ್ಯ ಬಡ ಮುಸ್ಲಿಮರಿಗೆ ಅವರಿಗೆ ಜೀವನಾವಶ್ಯಕ ಎಲ್ಲ ಸಂಗತಿಗಳು ಸಿಗೋದಕ್ಕೆ ಕಾರಣ ಆಗತ್ತೆ. ಪರಿಣಾಮದಿಂದ ಸಮಾಜದಲ್ಲಿ ಅವರು ಬೇರ್ಪಡುವಂತ ಸ್ಥಿತಿ ಏನು ಬಂದಿತ್ತು ಅದೆಲ್ಲ ದೂರವಾಗಿ ರಾಷ್ಟ್ರದ ಮುಖ್ಯವಾಹಿನಿಗೆ ಅವರೆಲ್ಲ ಬರೋದಕ್ಕೆ ಕಾರಣ ಆಗತ್ತೆ. ಇಂಥ ಒಂದು ನಿರ್ಣಯವನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಂಗೀಕರಿಸಿರೋದಕ್ಕೆ ನಾನು ಸಂತೋಷ ವ್ಯಕ್ತಪಡಿಸ್ತೇನೆ. ಅದಕ್ಕೋಸ್ಕರವಾಗಿ ವಕ್ಫ್ ಕಮಿಟಿಯನ್ನ ದುರ್ಬಳಕೆ ಮಾಡಿಕೊಳ್ತಾ ಇರೋರು ಇದ್ರ ಬಗ್ಗೆ ತಪ್ಪು ಅಭಿಪ್ರಾಯವನ್ನ ಮೂಡಿಸಿ ಅವರು ಆ ಮುಸ್ಲಿಂ ಸಮುದಾಯದಲ್ಲಿ ಗೊಂದಲವನ್ನ ನಿರ್ಮಾಣ ಮಾಡೋದಕ್ಕೆ ಬಯಸಿದ್ರೆ ಅದು ಆಗಬಾರದು. ಹಾಗಾಗದೇ ಇರುವಂತೆ ಆ ಸಮುದಾಯದ ಶಿಕ್ಷಿತ ಆ, ನಾಯಕರು ಅದರ ಬಗ್ಗೆ ಜಾಗೃತಿಯನ್ನ ಸಮುದಾಯದ ಮಧ್ಯೆ ನೀಡಬೇಕು ಅಂತ ನಾನು.
ಸಿರ್ಸಿ ತಾಲೂಕಿನ ಬೆಳ್ಳನಕೆರೆ ಗ್ರಾಮದಲ್ಲಿ ನಿನ್ನೆ ಮಧ್ಯರಾತ್ರಿ ನಡೆದ ರಸ್ತೆ ಅಪಘಾತದಲ್ಲಿ ತೀವ್ರತರವಾಗಿ ಗಾಯಗೊಂಡಿದ್ದ ಪಾದಚಾರಿ ಬೆಳ್ಳನಕೆರೆ ಗ್ರಾಮದ ಖಾದರ್ ಸಾಬ್ ಸಂಗೂರ್ ಈತನಿಗೆ ಧಾರವಾಡದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ನಿನ್ನೆ ರಾತ್ರಿ ಖಾದರ್ ನಡೆದು ಹೋಗುತ್ತಿದ್ದ ಸಂದರ್ಭದಲ್ಲಿ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ತೀವ್ರತರವಾಗಿ ಗಾಯಗೊಂಡಿದ್ದರು.
ನಿನ್ನೆ ರಾತ್ರಿ ಸಿರಸಿಯ ಟಿಎಸ್ಎಸ್ ಆಸ್ಪತ್ರೆಯಲ್ಲಿ ನಿಧನರಾದ ಸಹಕಾರಿ ರತ್ನ ಎನ್ ಪಿ ಗಾಂವ್ಕರ್ ಇವರ ಪಾರ್ಥಿವ ಶರೀರವನ್ನು ಸಿರಸಿಯ ವಿನಾಯಕ ಕಾಲೋನಿಯಲ್ಲಿರುವ ಮೃತರ ಸ್ವಗೃಹಕ್ಕೆ ಇಂದು ಬೆಳಿಗ್ಗೆ ತರಲಾಯಿತು. ನಂತರ ಎನ್ ಪಿ ಗಾಂವ್ಕರ್ ಅಭಿಮಾನಿಗಳಿಗೆ ಅಂತಿಮ ದರ್ಶನ ಪಡೆಯಲು ಇಲ್ಲಿಯೇ ವ್ಯವಸ್ಥೆ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ಮೃತರ ಬಂಧು ಮಿತ್ರರು, ಕೆಡಿಸಿಸಿ ಬ್ಯಾಂಕಿನ ಸಿಬ್ಬಂದಿಗಳು, ಸಹಕಾರಿ ಪ್ರಾಥಮಿಕ ಸಂಘದ ಪ್ರತಿನಿಧಿಗಳು ಹಾಗೂ ಅನೇಕ ಧುರೀಣರು ಮೃತರ ಮನೆಗೆ ಬಂದು ಅಂತಿಮ ನಮನ ಸಲ್ಲಿಸಿದರು. ಸುಮಾರು ಹನ್ನೊಂದು ಮೂವತ್ತರ ಸುಮಾರಿಗೆ ಮೃತರ ಬಂಧುಗಳು ಹಾಗೂ ಸಹಕಾರಿ ಬಂಧುಗಳ ನಡುವೆ ನೆಮ್ಮದಿ ರುದ್ರಭೂಮಿಯಲ್ಲಿ ಅಂತಿಮ ಸಂಸ್ಕಾರ ನೆರವೇರಿಸಲಾಯಿತು. ಗಾಂವ್ಕರ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರದಿಂದ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರವರೆಗೆ ಕೆಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿದ್ದರು. ಇವರು ಜನಿಸಿದ್ದು ಇಪ್ಪತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ. ಬಿಕಾಂ ಪದವೀಧರರು, ಪಿಎಚ್ಡಿಯಲ್ಲಿ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ. ಸುವರ್ಣ ಪದಕ ವಿಜೇತರು ಹಾಗೂ ಸಿಎಐಐಬಿ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಕೆಡಿಸಿಸಿ ಬ್ಯಾಂಕಿನಲ್ಲಿ ಆಫೀಸರ್ ಅಂತ ಸೇವೆಗೆ ಸೇರಿ ಹನ್ನೊಂದು ವರ್ಷ ವಿವಿಧ ಹುದ್ದೆಗಳಲ್ಲಿ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಾಹಕರಾಗಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಿವೃತ್ತಿ ಹೊಂದಿದ್ದರು. ಎನ್ ಪಿ ಗಾಂವ್ಕರ್ ಅವರ ನಿಧನಕ್ಕೆ ಕೆಡಿಸಿಸಿ ಬ್ಯಾಂಕಿನ ಮಾಜಿ ಎಂಡಿ ಎಸ್ಪಿ ಶೆಟ್ಟಿ ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ಎನ್ ಪಿ ಗಾಂವ್ಕರರು ನಮ್ಮ ಜಿಲ್ಲೆಯ ಸಹಕಾರಿ ದಿಗ್ಗಜರು. ಸುಮಾರು ಆರೂವರೆ ದಶಕಗಳಿಗಿಂತ ಹೆಚ್ಚಿಗೆ ಅತ್ಯುತ್ತಮವಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿ ಜಿಲ್ಲೆಯ ಸಹಕಾರಿ ಕ್ಷೇತ್ರವನ್ನು ರಾಜ್ಯದಲ್ಲೇ ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯುವಲ್ಲಿ ಅವರು ತುಂಬ ಪರಿಶ್ರಮವನ್ನು ಪಟ್ಟಿದ್ದಾರೆ. ಅವರ ದಕ್ಷತೆ, ಸಾಮರ್ಥ್ಯ, ಪ್ರಾಮಾಣಿಕತೆ, ಸಂಘಟನಾ ಶಕ್ತಿ ಈ ಮೂಲಕ ಕೆ ಡಿ ಸಿ ಸಿ ಬ್ಯಾಂಕನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಪಡೆಯುವಂತೆ ಮಾಡಿದ ಕೀರ್ತಿ ಮತ್ತು ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ. ಇದಲ್ಲದೆ ಅನೇಕ ಸಹಕಾರಿ ಸಂಘಗಳ ಬೆಳವಣಿಗೆಗೆ, ಉತ್ಕರ್ಷಕ್ಕೆ ಅವರು ಕಾರಣರಾಗಿದ್ದಾರೆ. ಸಹಕಾರಿ ಕ್ಷೇತ್ರವನ್ನು ಹೊರತುಪಡಿಸಿ ಅವರು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿಯೂ ಸಹ ತಮ್ಮ ಅಮೂಲ್ಯವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ವಿನಾಯಕ ಕಾಲೋನಿಯ ನಿರ್ಮಾಣವನ್ನು ಮಾಡಿ ಅದರ ಅಭಿವೃದ್ಧಿಗಾಗಿ, ಸರ್ವತೋಮುಖ ಉನ್ನತಿಗಾಗಿ ಸದಾ ಶ್ರಮಿಸಿದ್ದಾರೆ. ವಿನಾಯಕ ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರಾಗಿ ಸುಮಾರು ಮೂವತ್ತಾರು ವರ್ಷಗಳಿಂದ ಅದರ ಬೆಳವಣಿಗೆಗೆ, ಅಭಿವೃದ್ಧಿಗೆ ಕಾರಣಕರ್ತರಾಗಿ ವಿನಾಯಕ ಕಾಲೋನಿ ಶಿರಸಿಯ ನಗರದಲ್ಲಿ ಒಂದು ಮಾದರಿ ಕಾಲೋನಿನಾಗಿ ಮಾಡುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಎರಡು ಸಾವಿರದ ಐದರಲ್ಲಿ ವಿನಾಯಕ ಸೇವಾ ಟ್ರಸ್ಟ್ ಎಂಬ ಸಾಮಾಜಿಕ ಸಂಸ್ಥೆಯನ್ನು ಪ್ರಾರಂಭಿಸಿ ಅದರ ಮೂಲಕ ಶೈಕ್ಷಣಿಕ, ಆರೋಗ್ಯ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಧನ ಸಹಾಯ ಮಾಡುವುದರ ಮೂಲಕ ಈವರೆಗೆ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಧನ ಸಹಾಯವನ್ನು ಎರಡು ಸಾವಿರದ ಎಪ್ಪತ್ತೈದು ಜನರಿಗೆ ನೀಡಲಾಗಿದೆ. ಅವರು ಈ ರೀತಿ ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿ ಈಗ ನಮ್ಮನ್ನು ಅಗಲಿದ್ದು ನಮಗೆಲ್ಲ ತೀರಾ ದುಃಖವನ್ನು ಉಂಟು ಮಾಡಿದೆ. ಅವರ ಅಗಲುವಿಕೆ ನಮಗೆ ಭರಿಸಲಾರದ ಶೋಕವನ್ನು ತಂದಿದೆ. ಅವರ ಆತ್ಮಕ್ಕೆ ಪರಮಾತ್ಮ ಸದ್ಗತಿಯನ್ನು ನೀಡಲಿ ಎಂದು ಹೇಳಿ ನಾನು ವಿನಾಯಕ ಕಾಲೋನಿಯ ಎಲ್ಲ ನಿವಾಸಿಗಳ ಪರವಾಗಿ ಭಾವಪೂರ್ಣವಾದ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತೇನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.